ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ತರಗತಿಯಲ್ಲಿ ಪಾಠವನ್ನು ಮಾಡಿ, ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮವನ್ನು ಬೋಧಿಸಿ, ಆ ಪಠ್ಯಕ್ರಮವನ್ನು ಅರಿತುಕೊಂಡು ಅವರನ್ನು ಕಲಿತುಕೊಳ್ಳತಕ್ಕಂತಹ ಒಂದು ವಿದ್ಯಾರ್ಥಿಯನ್ನಾಗಿ ತಯಾರು ಮಾಡೋದ್ರ ಜೊತೆಗೆ ಪಠ್ಯಕ್ರಮದ ಮುಂದಿನ ರೂಪುರೇಷೆಗಳಾದ ಅವರ ಒಂದು ಭವಿಷ್ಯದ ಬಗ್ಗೆ ಕೂಡ ಯೋಚನೆಯನ್ನು ಮಾಡಿ, ಇವತ್ತಿನ ಆರನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ದಿನ ಒಂದು ಜಾಬ್ ಫೇರ್ ಅಂದರೆ ಉದ್ಯೋಗ ಮೇಳವನ್ನು ನಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಉದ್ಯೋಗ ಮೇಳವನ್ನು ನೆಟ್ ಕ್ರಾಫ್ಟ್ ಮತ್ತು ವಿಶ್ ಟು ಸ್ಕಿಲ್ ಎರಡೂ ಕ- ಸಂಸ್ಥೆಯವರು ಸೇರಿ ಈ ಒಂದು ಉದ್ಯೋಗ ಮೇಳವನ್ನು ಮಾಡಿದ್ದಾರೆ. ಈಗ ನಲವತ್ತು ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ನಮ್ಮ ಶಿಕ್ಷಣ ಸಂಸ್ಥೆಯ, ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಎರಡು ಸಾವಿರ ಮಕ್ಕಳುಗಳು, ಅಂದರೆ ಪದವಿಯ ಕೊನೆ ಹಂತದಲ್ಲಿರತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪದವಿಯನ್ನು ಮುಗಿಸಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ಎರಡು ಸಾವಿರದ ವಿದ್ಯಾರ್ಥಿಗಳಲ್ಲಿ ಸುಮಾರು ಜನ, ಒಂದು ಸಾವಿರ ವಿದ್ಯಾರ್ಥಿಗಳಿಗಾದರೂ ಕೂಡ ನಾವು ಈ ಒಂದು ಉದ್ಯೋಗವನ್ನು ಕಲ್ಪಿಸಿ ಮುಂದಿನ ಸಮಾಜಕ್ಕೆ, ಮುಂದಿನ ಸಮಾಜದ ಏಳಿಗೆಗೆ, ಭಾರತದ ಭವಿಷ್ಯಕ್ಕೆ ಮತ್ತು ಯುವಕರ ಒಂದು ಸಬಲೀಕರಣಕ್ಕೆ ನಾವು ನಮ್ಮ ಶಿಕ್ಷಣ ಸಂಸ್ಥೆ ಪುಷ್ಟಿದಾಯಕವಾದ ಕೆಲಸವನ್ನು ಮಾಡ್ತಾ ಇದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಈ ಒಂದು ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನಾನು ಶೇಷಾದ್ರಿಪುರಂ ಶಿಕ್ಷಣ ದತ್ತಿಗೆ ನಾನು ಆಭಾರಿಯಾಗಿದ್ದೇನೆ. ಯಾಕೆಂದರೆ ಇಂಥ ಒಂದು ದೊಡ್ಡ ಆ, ಶಿಕ್ಷಣ ಮೇಳ, ಇದು ಉದ್ಯೋಗ ಮೇಳವನ್ನು ಅವರು ನೆ- ಮ್, ನೆರವೇರಿಸ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ಉದ್ಯೋಗ ಮೇಳಕ್ಕೆ ಸಹಕಾರಿಯಾಗಿರತಕ್ಕಂಥ ವತ್ಸಲ ಮೇಡಮ್ ಅವರು ಮತ್ತು ನೆಟ್ ಕ್ರಾಫ್ಟ್, ವಿಶ್ ಟು ಸ್ಕಿಲ್ ಎಲ್ಲರೂ ಕೂಡ ಸೇರಿ ಇದನ್ನು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಈ ಒಂದು ಸುಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ತಮ್ಮ ಹೆಸರು?
ನಾನು ಡಾಕ್ಟರ್ ಎಸ್ ಎನ್ ವೆಂಕಟೇಶ್, ಪ್ರಾಂಶುಪಾಲ, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು, ಬೆಂಗಳೂರು. ಸರ್, ಅವರು I I T Bombay.